Hi friends, welcome back to new blog. ಹೆಂಗದಿರಲ್ಲ ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ. ನೀವೆಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ಈ ಸೀರೆ ಅಂತೂ ಹೆವಿ ಡಿಮ್ಯಾಂಡ್ ಅಂದ್ರೆ ಹೆವಿ ಡಿಮ್ಯಾಂಡ್ ಐತಿ. ತೋರ್ಸಪ್ಪ ಇಲ್ಲಿ ಎಷ್ಟು ಸೀರೆ ಅದ ನೋಡ್ರಿ. ಮೊನ್ನೆ ಇಪ್ಪತ್ತು ಪೀಸ್ ತರಿಸಿದ್ದ, ಇವಾಗ ಬರೀ ತರ್ಟಿ ಪೀಸ್ ಅಷ್ಟೇ ಸಿಕ್ಕವು. ಆಲ್ರೆಡಿ ಇದರಲ್ಲಿ ಫ್ರೀ ಬುಕ್ಕಿಂಗ್ ಆಗಿರೋದಷ್ಟು ಸುಮಾರು ಅದು. ಇದ್ರಲ್ಲಿ ಜಸ್ಟ್ ಬರೀ ಎಷ್ಟು ಅಂದರೆ ಒಂದು ಆರು ಪೀಸ್ ಏಳು ಪೀಸ್ ಅಷ್ಟೇ ಇರ್ಬೋದು. ಎಲ್ ಆಲ್ರೆಡಿ ಇದರಲ್ಲಿ ಯೂಟ್ಯೂಬಲ್ಲಿ ಕೂಡ ಫ್ರೀ ಬುಕ್ಕಿಂಗ್ ಆಗ್ಯಾವ. Meesho ದಲ್ಲಿ ನಮ್ಗೆ ಹೇಳಂಗೆ ಇಲ್ಲ. ನಿಮ್ಗೆ ಲೇಬಲ್ ತೋರಿಸ್ತೀನಿ ನೋಡ್ರಿ. ಇಷ್ಟು ಕೂಡ ಡೌನ್ಲೋಡ್ ಮಾಡ್ಕೊಂಡು ಬಂದಿರೋಂಥ ಲೇಬಲ್. ಇವು ಎಲ್ಲ ಪ್ಯಾಕಿಂಗ್ ಆಗಬೇಕು. ಅದು ಎಲ್ಲ ಇದೇ ಸೀರೆನ, ಆರೆಂಜ್ ಕಲರ್ ಸ್ಯಾರಿನ, ಸೆಮಿ ಸಿಲ್ಕ್ ಸ್ಯಾರಿನ. ಇದರಲ್ಲಿ ಒಂದು ಹದಿನೈದು ಇದಾವೆ ಫ್ರೆಂಡ್ಸ್. ಬರೀ ಸಿಕ್ಕಿರೋದ ತರ್ಟಿ ಪೀಸು. ಆಲ್ರೆಡಿ ಯೂಟ್ಯೂಬಲ್ಲಿ ಕೂಡ ಒಂದು ಸ್ವಲ್ಪ ಅದಾವು ಫ್ರೀ ಬುಕ್ಕಿಂಗ್ ಆಗಿರೋದು. ಇನ್ನು ಈ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ ಹೆಂಗೆ ಬರುತ್ತಾ ಏನು ಅಂತೇಳಿ. ನಿಮಗೂ ಬೇಕು ಅಂದರೆ ಇದು ಭಾಳ ಅಂದ್ರೆ ಭಾಳ ಲಿಮಿಟೆಡ್ ಅದಾವೆ ಫ್ರೆಂಡ್ಸ್, ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು. ಈ ರೀತಿ ಬರುತ್ತೆ ನೋಡ್ರಿ. ಇದು ಫುಲ್ ಸ್ಯಾರಿ ಈ ರೀತಿ ಪ್ಲೇನಲ್ಲಿ ಬರುತ್ತೆ. ಈ ಥರ ವೆಂಟ್ಯಾಕ್ಸ್ ಬಾರ್ಡ್ರಲ್ಲೇ ಬರುತ್ತೆ. ಇನ್ನು ಪ್ಲ ಒಂದು ಸ್ವಲ್ಪ ಝೂಮ್ ಹಾಕಿ ತೋರಿಸಪ್ಪಾಜಿ ನೋಡಿ, ಈ ಥರ ಬಾರ್ಡರ್ ಬರುತ್ತೆ. ಇನ್ನೇನು ಇದ್ರಲ್ಲಿ ಸರಗ್ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ. ರಿಚ್ ಎಲ್ಲ ಐತಿ ಸತಿ ಸರಗ. ಈ ರೀತಿ ಸರಗ್ ಬರುತ್ತೆ. ರನ್ನಿಂಗ್ ಎಲ್ಲ ಕಾಂಟ್ರಾಸ್ಟ್ ಎಲ್ಲ ಬ್ಲೌಸ್ ಬರುತ್ತೆ. ಇನ್ನು ಫುಲ್ ಪ್ಲೇನ್ ಆಗಿ ಆರೆಂಜ್ ಕಲರಿನ ಆಗಿರುತ್ತೆ. ಇದರಲ್ಲಿ ಇಷ್ಟು ಪೀಸ್ ಅವೈಲಬಲ್ ಅದಾವ ಫ್ರೆಂಡ್ಸ್. ಬಟ್ ಇದ್ರಾಗ ಸಿಕ್ಕೋದು ನಮಗ ಎಲ್ಲ ಬುಕ್ಕಿಂಗ್ ಆಗಿ ಸಿಕ್ಕಿರೋದು ಇನ್ನೊಂದು ಚೂರು ಎಷ್ಟು ಅಂತಂದ್ರೆ ಭಾಳ ಆದ್ರೆ ಇನ್ನೊಂದು ಎಷ್ಟು ಉಳಿತಾವ ಸಮು, ಒಂದು ಏಳು ಆರು ಪೀಸ್ ಉಳಿಬೋದು ಫ್ರೆಂಡ್ಸ್ ಅಷ್ಟ. ಇನ್ನು ಲೋಟಸ್ ಬಾರ್ಡ್ರ್ ಒಳಗೆ ಬುಕ್ಕಿಂಗ್ ಆಗಿಲ್ಲ. ಆ ಲೋಟಸ್ ಬಾರ್ಡ್ರ್ ಒಳಗೆ ನಾ ಬುಕ್ಕಿಂಗ್ ತೊಗೊಂಡಿಲ್ಲ, ಯಾಕಂದ್ರೆ ಇದು ಬರೋದೇ ಗ್ಯಾರಂಟಿ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಬುಕ್ಕಿಂಗ್ ತಗೊಂಡಿಲ್ಲ. ಇದರಲ್ಲಿ ಒಂದು ಇಪ್ಪತ್ತು ಇಲ್ಲ ಫ್ರೆಂಡ್ಸ್, ಒಂದು ಹತ್ತು ಪೀಸ್ ಅಷ್ಟೇ ಅದಾವು. ಸೊ ಇದ್ರಾಗ ಎರಡು ಸೈಡ್ ಹಿಂಗ ವೆಂಟ್ಯಾಕ್ಸ್ ಬಾ ಇದ್ರ ಲೋಟಸ್ ಬಾರ್ಡ್ರ್ ಬಂದಿರ್ತೈತಿ. ಎರಡು ಕಡೆ ಈಕ್ವಲ್ ಆಗಿ ಲೋಟಸ್ ಬಾರ್ಡ್ರ್ ಬಂದಿರ್ತೈತಿ. ಇದು ಮಾತ್ರ ಸಖತ್ ಹೆವಿ ಕ್ವಾಲಿಟಿ ಐತಿ ನೋಡ್ರಿ ಫ್ರೆಂಡ್ಸ್. ಸೊ ನೋಡಾತಿರ್ಬೋದು, ಫುಲ್ ಆಗಿ ಫುಲ್ ಅಂದ್ರೆ ಫುಲ್ ರಿಚ್ ಆಗಿ ಸರಗ್ ಬರುತ್ತೆ. ಇನ್ನು ರನ್ನಿಂಗ್ ಅಲ್ಲೇ ಬ್ಲೌಸ್ ಪೀಸ್ ಬರುತ್ತೆ. ಬ್ಲೌಸ್ ಪೀಸ್ ಮಾಮೂಲಿ ನಿಮ್ಗೆ ಗೊತ್ತೇ ಇರೋದು, ರನ್ನಿಂಗ್ ಅಲ್ಲೇ ಬರುತ್ತೆ ಇದಕ್ಕೆ ಬ್ಲೌಸ್ ಪೀಸ್. ಇದಕ್ಕೂ ಸೇಮ್ ರೇಟ್ ಆಗುತ್ತೆ, ಅದಕ್ಕೂ ಕೂಡ ಸೇಮ್ ಆಗುತ್ತೆ, ತೌಸಂಡ್ ಟೂ ಹಂಡ್ರೆಡ್ ಆಗಿರುತ್ತೆ. ಯಾಕಂದರೆ ಇದು ಹೆವಿ ಕ್ವಾಲಿಟಿ ಇದು, ಇದರಲ್ಲೇ ಪ್ರೀಮಿಯಂ ಕ್ವಾಲಿಟಿದು ಆಗಿರುತ್ತೆ ಇದು. ಮತ್ತು ಇನ್ನು ಇದರಲ್ಲೇ ಮೂರು ಕ್ವಾಲಿಟಿ ಬರುತ್ತೆ ಫ್ರೆಂಡ್ಸ್. ಅದು ರೇಟ್ ಕಮ್ಮಿ ಇರುತ್ತೆ, ಬಟ್ ಇದು ರೇಟ್ ಜಾಸ್ತಿನೇ ಐತೆ, ತೌಸಂಡ್ ಟೂ ಹಂಡ್ರೆಡ್ ರುಪೀಸಿನೇ ಆಗಿರುತ್ತೆ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು. ಸೊ ಇದರಲ್ಲಿ ಕೂಡ ಲಿಮಿಟ್ ಆಗಿ ಅದು ಸ್ಟಾಕ್, ಅಂದರೆ ಸಿಕ್ಕಿಲ್ಲ ನನಗೆ ಕೂಡ ಲೋಟಸ್ಸಲ್ಲಿ. ಲೋಟಸ್ಸಲ್ಲಿ ಮಾರ ತಂದಿರೋದು ಇದೆ ಫಸ್ಟು ನಾನು. ಸೊ ನೋಡತ್ತಿರಲ್ಲ, ಲಿಮಿಟ್ ಅಂದರೆ ಲಿಮಿಟ್ ಸ್ಟಾಕ್ ಅದು. ಜಸ್ಟ್ ಇದರಲ್ಲಿ ನಿಮಗೆ ಒಂದು ಎಷ್ಟು ಅದ ಸಮ ಇದ್ರಲ್ಲಿ ಪೀಸು, ಒಂದು ಎಂಟು ಪೀಸ್ ಹತ್ತು ಪೀಸ್ ಅಷ್ಟೇ ಇದೆ ನೋಡ್ರಿ ಫ್ರೆಂಡ್ಸ್. ಫುಲ್ ಎಲ್ಲದ್ರಾಗೂ ಆರೆಂಜ್ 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 ಅದಾವು. ಆರೆಂಜ್ ಕೂಡ ಎರಡು ಬಾರ್ಡ್ರಲ್ಲಿ ಬಂದೈತಿ ಫ್ರೆಂಡ್ಸ್, ನಿಮ್ಗೆ ತೋರಿಸಿಲ್ಲ. ಒಂದು ದೊಡ್ಡ ಬಾರ್ಡ್ರಲ್ಲಿ ಬಂದೈತಿ. ಝೂಮ್ ಹಾಕ್ಸಮ್ಮ ಸೊ ನೋಡ್ರಿ ಫ್ರೆಂಡ್ಸ್, ಇದು ಚಿಕ್ಕ ಬಾರ್ಡ್ರ್, ಎರಡು ಕಡೆ ಈಕ್ವಲ್ ಆಗಿರೋ ಬಾರ್ಡ್ರ್ ಐತಿ ಇದು. ಸೊ ನೋಡ್ತಾ ಇರ್ಬೋದು, ಎರಡು ಕಡೆ ಈಕ್ವಲ್ ಆಗಿರೋಂಥ ಬಾರ್ಡರ್. ಬಾರ್ಡರ್ ಜರಿದು ಮಾತ್ರ ಹೆವಿ ಕ್ವಾಲಿಟಿ ಜರಿ ಐತಿ. ಇದರಲ್ಲಿ ಗೋಲ್ಡನ್ ಜರಿ ಇಲ್ಲ ಫ್ರೆಂಡ್ಸ್, ಸಿಲ್ವರ್ ಜರಿ ಐತಿ. ಹಾಗಾಗಿ ನಿಮ್ಗೆ ಆ ಥರ ಕಾಣಿಸುತ್ತೆ. ಒಂದು ಈ ಥರ ನೋಡಿ, ಒಂದಕ್ಕೆ ಈ ಥರ ಒಂದು ಸೈಡ್ ಲೆಂತ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ ಒಂದು ಡಿಸೈನಲ್ಲಿ. ಈ ಡಿಸೈನಲ್ಲಿ ಎರಡು ಕಡೆ ಈಕ್ವಲ್ ಆಗಿ ಬಾರ್ಡ್ರ್ ಬರುತ್ತೆ, ಸ್ಮಾಲ್ ಬಾರ್ಡರ್ ಬರುತ್ತೆ. ಬುಕ್ಕಿಂಗ್ ಮಾಡ್ಕೊಳ್ಳಿ, ಬೇಗ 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 ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಪೇಟಿ ಕೊಟ್ಟು ಏನಾರ ಬೇಕು ಅಂತಂದರೆ ಪೇಟಿ ಕೊಟ್ಟು ಕೂಡ ನೀವು ತೊಗೋಬೋದು. ಪೇಟಿ ಕೊಟ್ಟು ಅದಾವ, ಸೀರೆ ಜೊತೆ ತೊಗೋತೀನಿ ಅಂತ ಅಂದರೆ ಮಾತ್ರ. ಇನ್ನು ಸಿಂಗಲ್ ಆಗಿ ಅವನ್ನೆಲ್ಲ ತೆಗೆದು ಕೊಡೋಕ್ಕಾಗಂಗಿಲ್ಲ. ಇನ್ನು ಬ್ಲೌಸ್ ಪೀಸ್ ಕೂಡ ಬಂದವು, ನೋಡ್ತಾ ಇರ್ಬೋದು. ಇಷ್ಟು ಕಲರ್ಸ್ ಒಳಗೆ ಬ್ಲೌಸ್ ಪೀಸ್ ಬಂದವು. ಸೀರೆ ಜೊತೆ ತೊಗೋತೀನಿ ಅಂದರೆ ಮಾತ್ರ ತೊಗೋಬೋದು, ಇಲ್ಲಾಂದ್ರೆ ಅವು ಆಫ್ಲೈನ್ ಅವ್ರಿಗೆ ತೊಗೊಂಬಂದಿರೋವಂಥದ್ದು ಬ್ಲೌಸ್ ಪೀಸ್ ಅವೆಲ್ಲ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you so much friends.
ಒಂದೊಂದು ಪ್ಯಾಕ್ ಮಾಡತ್ತಾರ ನಮ್ಮ ಸಮರ್ಥ ಅವರು. ಎಲ್ಲವೂ ಸೇಮ್ ನೋಡಿ ಫ್ರೆಂಡ್ಸ್, ಎಷ್ಟು ಪಳ ಪಳ ಅಂತ ಹೊಳಿತೈತೆ ಜರಿ. ಒಂದು ಸ್ಮಾಲ್ ಜರಿ ಬಂದೈತಿ, ಎರಡು ಕಡೆ ಈಕ್ವಲ್ ಆಗಿರೋದಂಥದ್ದು. ಒಂದು ಈ ಥರ ಜರಿ ಬಂದೈತಿ ನೋಡಿರಿ. ಒಂದು ಕಡೆ ಬಿಗ್ ಜರಿ ಅಂದರೆ ಬಿಗ್ ಬಾರ್ಡರ್ ಬಂದೈತಿ, ಒಂದು ಸೈಡ್ ಈ ಥರ ಸ್ಮಾಲ್ ಬಾರ್ಡ್ರ್ ಬಂದೈತಿ. ಒಂದು ಮಾತ್ರ ಎರಡು ಕಡೆ ಈಕ್ವಲ್ ಆಗಿರುವಂಥ ಬಾರ್ಡರ್ ಬಂದೈತಿ. ಹ್ಞೂ ಈ ಥರ ಐತಿ. ಈ ವಿಡಿಯೋ ಬರೋಷ್ಟರಲ್ಲಿ ನಿಮಗೆ ಮಾಲ್ ಉಳ್ದಿರ್ತೈತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಸಮೋನಂಕರು ಪ್ಯಾಕಿಂಗ್ ಮಾಡತ್ತಾರ. ಕವರ ಇಲ್ರಿ ಫ್ರೆಂಡ್ಸ, ಕವರ ಖಾಲಿ ಆಗ್ಬಿಟ್ಟಾವ ಇವಾಗ. ತಡಿ ಸಮೋ, ಡ್ಯಾಮೇಜ್ ಚೆಕ್ ಮಾಡಿ ಹಾಕೋಣ ಇರೋ ಇರು ಇರು ಡ್ಯಾಮೇಜ್ ಚೆಕ್ ಮಾಡಿ ಹಾಕೋಣ ಇರೋ ಒಂದು ಡ್ಯಾಮೇಜ್ ಚೆಕ್ ಮಾಡಬೇಕು ಒಂದೊಂದಾಗಿ.
ಹ್ಞೂ
ನೋಡಿರಿ, ಇದು ಏನು ಪಳ ಪಳ, ಇದು ಹೆವಿ ಕ್ವಾಲಿಟಿ ಇರೋವಂಥದ್ದು ಐತಿ ಫ್ರೆಂಡ್ಸ್.
ತೆಗಿಲೇನು?
ಓ.
ಡ್ಯಾಮೇಜ್ ಚೆಕ್ ಮಾಡಿ.
ಹ್ಞೂ ಅಷ್ಟ. ಹ್ಞೂ ಏಕಂದ್ರೆ ಇವು Meeshoದಲ್ಲಿ ಹೋಗ್ತಾವಲ್ಲ ರೀ ಫ್ರೆಂಡ್ಸ. Meesho ಕಂಕ್ರು ನಮ್ಮ ಕಡೆ ಎಲ್ಲಿ ಹೈಡ್ ಮಾಡದೆ ವಿಡಿಯೋ ಮಾಡಿರ್ಬೇಕು ನಾವು ಕೂಡ. ಈ ಅಂದರೆ ನಾವು ನಿಮಗೆ ಹೇಳ್ತಿರ್ತೀವಲ್ಲ ಯೂಟ್ಯೂಬಲ್ಲಿ ಎಲ್ಲಿ ಹೈಡ್ ಮಾಡ್ದೆ ವಿಡಿಯೋ ಮಾಡಿರಿ ಅಂತೇಳಿ. ಬಟ್ ಇಲ್ಲಿ ಹಂಗೆ ಹೆಂಗಂದರೆ ನಾನೇ ವಿಡಿಯೋ ಮಾಡಿ ಹೈಡ್ ಮಾಡಿದೆ, ನಾನೇ ವಿಡಿಯೋ ಮಾಡಿ. ಏಕಂದ್ರೆ ಕಸ್ಟಮರ್ ಹಿಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ್. ಸೊ ನೋಡಿರಿ ಎಷ್ಟು ಲುಕ್ ಆಗೈತಿ, ವಾವ್.
ಇಲ್ಲ, ಡ್ಯಾಮೇಜ್ ಇಲ್ಲ.
ಎಲ್ಲವೂ ಏಕೆಂದರೆ ಇವು ನಮಗೆ ಸಾಕ್ಷಿಗೆ ಇರಬೇಕಾಗ್ತೈತಿ, ಈ Meeshoದವ್ರ ಕಡೆ ಏನೋ ಕ್ಲೈಮ್ ಮಾಡ್ಕೊಳಕ್ಕೆ ನಮ್ಗೆ.
ಹ್ಞೂ.